ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನೀವು ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ ನೋಡ್ತೀರಿ ಅಂದರೆ ಹಿಂದಿನ ವೀಡಿಯೋಗಳ್ನು ಕೂಡ ನೋಡಿರ್ಬೋದು, ಜಾತ್ರೆ ವಿಡಿಯೋ. ಮೊದಲೆಲ್ಲ ಜಾತ್ರೆ ನಮ್ಮ ಮನೆ, ಅದು ನಮ್ಮದು ಸ್ವಂತ ಮನೆ ಇದೆಯಲ್ಲ, ಅದರ ಎದುರುಗಡೆ ಒಂದು ಮೈದಾನ ಇತ್ತು, ಯಾವಾಗಲೂ ಕೂಡ ಅಲ್ಲೇ ಬರ್ತಿತ್ತು. ಆದರೆ ಈ ಸಲ ಅಲ್ಲಿ ಹೈಕೋರ್ಟ್ ಕಟ್ಟಲಿಕ್ಕೆ ಅಂತಂದ್ಬಿಟ್ಟು ಭೂಮಿ ಪೂಜೆಯಾಗಿದೆ, ಹಾಗಾಗಿ ಈ ಜಾಗಕ್ಕೆ ಹಾಕಿದ್ದಾರೆ ಈ ವರ್ಷ. ಆ್ಯಕ್ಚುಲಿ ಇಲ್ಲೆಲ್ಲ ಬಿಲ್ಡಿಂಗ್ ಇತ್ತು. ಈಗ ರೀಸೆಂಟಾಗಿ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಒಡೆದು ಎಲ್ಲನೂ ಲೆವೆಲ್ ಮಾಡಿದ್ದಾರೆ. ಅಷ್ಟು ಲೆವೆಲ್ ಆಗಿಲ್ಲ, ಹಳ್ಳ ದಿಬ್ಬ ಎಲ್ಲ ತುಂಬಾ ಇದೆ. ಆದರೂ ಮೇಲ್ಗಡೆ ಮ್ಯಾಟ್ ಹಾಕಿದಾರಲ್ಲ, ಹಾಗಾಗಿ ಅಷ್ಟು ಕಾಣೋದಿಲ್ಲ. ನಾವು ಒಳಗಡೆ ಎಂಟ್ರಿ ಆದ ತಕ್ಷಣವೇ ನೋಡಿ ಫುಡ್ಡು ಸ್ಟಾಲ್ಗಳು ಸಿಗುತ್ತೆ. ನೀವು ಅಲ್ಲೇ ರೈಟ್ನ ನೋಡ್ಬೋದು. ಎಷ್ಟೊಂದು ಕಾಸ್ಟ್ಲಿ ಇದೆ ಅಂದರೆ ತುಂಬಾ ಕಾಸ್ಟ್ಲಿ ಇದೆ ಈ ಜಾತ್ರೆಗಳಲ್ಲಿ. ಸ್ವಲ್ಪ ಅಂದರೆ ಈಗ ನೋಡಿ, ಸ್ಟಾಲ್ ಹಾಕೋರು ಕೂಡ ಏನೋ ಒಂದು ಅಂದ್ಕೊಂಡೇ ಬಂದಿರ್ತಾರೆ. ಇದೊಂಥರ ಫೆಸ್ಟಿವಲ್ ಥರ ಒಂದು ಸ್ವಲ್ಪ ದುಡ್ಡು ದುಡ್ಕೋಬೋದು ಅನ್ನೋ ರೀತಿಯಲ್ಲಿ. ಹಾಗಾಗಿ ಮತ್ತು ಇನ್ನು ವೆರೈಟೀಸ್ಗಳು ಇಟ್ಟಿರ್ತಾರೆ. ಹಾಗಾಗಿ ಜಾತ್ರೆಗೆ ಬರೋರು ಕೂಡ ದುಡ್ಡಿನ ಮಖ ನೋಡೋದಿಲ್ಲ. ಜಾತ್ರೆ ಅಂದರೆ ಗೊತ್ತಲ್ಲ, ವರ್ಷಕ್ಕೊಂದು ಸಲ ಬರೋ ಜಾತ್ರೆಯಲ್ಲಿ ದುಡ್ಡೇನು ಅಂತ ಅಂದ್ಬಿಟ್ಟು ಇದು ತಿನ್ನೋರು ಕೂಡ ಚೆನ್ನಾಗಿ ತಿಂತಾರೆ, ಕಾಸ್ಟ್ಲಿ ಅಂತ ಏನು ನೋಡೋದಿಲ್ಲ. ಹಾಗಾಗಿ ಫುಡ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇತ್ತು. ನಾನ್ ವೆಜ್ ಅಂತೂ ಒಂದು ನಾಲ್ಕು ಪೀಸ್ ಅಷ್ಟು ಇಟ್ಟಿದ್ದರು, ನಾನ್ನೂರು ಸಾರಿ ಇನ್ನೂರು ರೂಪಾಯಿ ಹೀಗೆಲ್ಲ ಇತ್ತು ಪ್ರೈಸು. ಮತ್ತು ಅದ್ರ ಜೊತೆ ರೈಸು ಮತ್ತು ಅಥವಾ ಚಪಾತಿ ಮತ್ತು ಕೋಂಬಡಿ ವಡ ಅಂತ ಬರುತ್ತೆ, ಮಹಾರಾಷ್ಟ್ರಿಯನ್ ಡಿಶ್ಶು, ಅದೆಲ್ಲ ಮತ್ತು ಸೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಹೀಗಿತ್ತು. ಅತಿ ತುಂಬಾ ದೊಡ್ಡದಾಗೇನು ಜಾತ್ರೆ ಆಗುತ್ತೆ ಅಂತ ಹೇಳೋದಿಲ್ಲ ನಾನು, ಅಂದರೆ ಚಿಕ್ಕದಾಗಿ ಇರುತ್ತೆ, ಆದ್ರೂ ಕೂಡ ಓಕೆ. ಪ್ರತಿ ವರ್ಷ ಇರುತ್ತೆ, ಪ್ರತಿ ವರ್ಷ ನವೆಂಬರ್ ಡಿಸೆಂಬರ್ನಲ್ಲಿ ಇರ್ತಿತ್ತು. ಈ ಸಲ ಸ್ವಲ್ಪ ಲೇಟ್ ಆಗಿದೆ, ಯಾಕೆಂದರೆ ಅಲ್ಲಿ ಭೂಮಿ ಪೂಜೆ ಆಗಿದೆ, ಹಾಗಾಗಿ ಅಲ್ಲಿ ಜಾಗ ಕೊಡಲಿಲ್ವೇನೋ, ಇನ್ನೆಲ್ಲಿ ಇನ್ನೆಲ್ಲಿ ಅಂದ್ಕೊಂಡು ಇನ್ನು ಪಕ್ಕದಲ್ಲೇ ಇದು ಬಿಲ್ಡಿಂಗು ಒಡೆದಿದ್ದ ಜಾಗ ಇತ್ತಲ್ಲ ಅಂದ್ಬಿಟ್ಟು ಇಲ್ಲೇ ಮಟ್ ಮಟ್ಟ ಹಾಕ್ಕೊಂಡು ಎರಡು ಬಿಲ್ಡಿಂಗ್ ಇರೋ ಜಾಗದಲ್ಲಿ ಒಂದು ಕಡೆ ಅದು ಆಟ ಆಡಲಿಕ್ಕೆ, ಇನ್ನೊಂದು ಕಡೆ ಸ್ಟಾಲ್ಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಮಕ್ಕಳು ಇದು ತಿಂತೀನಿ ಅಂತ ಬಂದರು ಗೋಬಿ ಮಂಚೂರಿನ, ಆದರೆ ಅದು ವೆಜ್ ನಾನ್ ವೆಜ್ ಎರಡು ಮಿಕ್ಸ್ ಇತ್ತು.
ನಾನ್ ವೆಜ್ भी है क्या?
ಅರೆ ಈ ಕಡದ ಎಲ್ಲೇದಿಲ್ಲ.
ಚಿಕನ್ ಕಾ ನೈ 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 ಇಲ್ಲ, ಅವ್ರು ಅವ್ರು ಮಾಡೋದು ಒಟ್ಟಿಗೆ ಶಿವು ಬೇಡ, ನಾನು ತಿನ್ನಲ್ಲ, ನೀವು ತಿನ್ನಿ, ನೀವು ತಿನ್ನಿ. ನಾನು ತಿನ್ನೋದಿಲ್ಲ ಯಜಮಾನ್ರೆ, ಬೇಡ, ಪ್ಯೂರ್ ವೆಜ್ ಅಲ್ಲ, ಏಕಿ ತಾಲಿ ಮೇ ಬನ್ರೆ ದೇಖೋ ಸೇಮೇ, ಬೇಡ ಬೇಡ, ನಾನು ತಿನ್ನೋದಿಲ್ಲ. ನೋಡಿ ಒಂದೇ ಜಾಗದಲ್ಲಿ ಮಾಡ್ಬಿಟ್ಟು ಅವ್ರು ಎರಡು ಕಡೆ ಸ್ಟಾಲ್ ಇಟ್ಟಿದ್ದಾರೆ ಅಷ್ಟೇನೆ. उपवास चल रहा है इसलिए थोड़ा बहुत मिक्सिंग तो होता ही है ना।
मिक्सिंग होता है इसमें।
हाँ होता है, उधर दिख रहा है ना। हाँ हाँ बर्तन अलग रहने दो, बट नहीं नहीं, वीडियो का बात नहीं है।
इसका बर्तन अलग है, नॉनवेज का बर्तन अलग है।
बनता ही एक ही जगह में ना।
ना, इसका अलग बनेगा, इसका अलग बनेगा।
ಅವ ಬೇರೆ ಪಾರ್ಟಿ, ಇವು ಬೇರೆ ಪಾರ್ಟಿ.
ಪಾರ್ಟಿ ಒಬ್ಬರೇ ಶಿವ, ಅಲ್ಲಿ ಕಾಣಿಸ್ತಾ ಇಲ್ವ ಯಜಮಾನ್ರೆ?
ನಾನು ನಲವತ್ತೆಂಟು ದಿನದ್ದು ವ್ರತ ಮಾಡ್ತಾಯಿದ್ದೀನಿ. ನಲವತ್ತೆಂಟು ದಿನ ನಾನು ನಾನ್ ವೆಜ್ ತಿನ್ನೋದಿಲ್ಲ. ಅವರು ಹೇಳ್ತಾಯಿದ್ರು, ಇಲ್ಲ ಅಂದರೆ ಅವ್ರದ್ದು ಬೇರೆ ನಮ್ಮದು ಬೇರೆ ಅಂತ. ನನಗಲ್ಲಿ ಕಾಣಿಸ್ತಾ ಇತ್ತು, ಸ್ಟೌವು ಒಂದೇ ಇತ್ತು, ಬಾಣಲೆ ಎರಡಿದ್ದರೂ ಕೂಡ ಇಷ್ಟೊಂದು ಐಟಮ್ಸ್ ಮಾಡಬೇಕಾದ್ರೆ ಸ್ವಲ್ಪನಾದರೂ ಕೂಡ ಮಿಕ್ಸಿಂಗ್ ಆಗೇ ಆಗುತ್ತೆ. ಒಂದು ಎಣ್ಣೆ ಇರ್ಬೋದು, ಚಮಚಗಳಿರ್ಬೋದು. ಹಾಗಾಗಿ ನಾನು ತಿನ್ನೋದಿಲ್ಲ ಅಂದೆ. ಇವ್ರ ಪಪ್ಪ ಹೇಗೆ ಇಲ್ಲ ತಿನ್ನು ತಿನ್ನು ಅಂತ. ಅವ್ರಿಗೆ ಹೇಗೆ ನನ್ನನ್ನು ಬಿಟ್ಟು ತಿನ್ಬೇಕು, ಅವ್ರಿಗೆ ಅಯ್ಯೋ ಒಬ್ಬರೇ ತಿನ್ನಬೇಕಲ್ಲ ಅಂತ ಅವ್ರಿಗನ್ಸುತ್ತೆ. ಹಂಗನ್ಬಿಟ್ಟು ತಿನ್ನೋಕ್ಕಾಗುತ್ತಾ? ಅಂಗಡಿಯವರಂತೂ ಒಪ್ಕೊಳ್ಳೋದಿಲ್ಲ ನೋಡಿ. ನಾವು ಕೂಡ ಹೋಟೆಲ್ನವ್ರಾಗಿರೋದ್ರಿಂದ ನಮಗೆ ಗೊತ್ತು, ನೀವು ಒಂದು ಉಪವಾಸ ಮಾಡ್ತಾಯಿದ್ದೀರಿ ಅಂದರೆ, ಖಡಕ್ಕಾಗಿ ಒಂದು ಉಪವಾಸ ಮಾಡ್ತಿದ್ದೀರಿ ಅಂದರೆ ನಾನ್ ವೆಜ್ ಅಲ್ಲಿ ಆಗ್ತದೆ ಅನ್ನೋ ಹೋಟ್ಲಲ್ಲಿ ದಯವಿಟ್ಟು ಹೋಗಿ ಯಾವತ್ತೂ ತಿನ್ನೋಕೆ ಹೋಗಬೇಡಿ. ನಾವು ಎಷ್ಟೇ ಕ್ಲೀನಾಗಿ ಎಷ್ಟೇ ನಾವು ಟಚ್ ಮಾಡಲೇಬಾರ್ದು ಅಂತ ಅಂದ್ಕೊಂಡು ಮಾಡಿದರೂ ಕೂಡ ಸ್ವಲ್ಪ ಒಂದು ಚಮಚನೋ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಎಕ್ಸ್ಚೇಂಜು ಆಗೇ ಆಗುತ್ತೆ. ಹಾಗಾಗಿ ನೀವು ನಾನು ಎಲ್ರಿಗೂ ಕೂಡ ಹೇಳ್ತೀನಿ, ನೀವೊಂದು ಉಪವಾಸ ಮಾಡ್ತಿದ್ದೀರಿ ಅಂದರೆ, ನಿಷ್ಠೆಯಿಂದ ಉಪವಾಸ ಮಾಡ್ತಿದ್ದೀರಿ ಅಂತ ಅಂದರೆ, ಹೊರಗಡೆ ಎಲ್ಲೇ ಹೋದರೂ ಕೂಡ ನಾನ್ ವೆಜ್ ವೆಜ್ ಎರಡೂ ಸಿಗುವಂಥ ಒಂದೇ ಹೋಟ್ಲಲ್ಲಿ ಸಿಗುತ್ತಲ್ಲ, ಅಲ್ಲಿ ಮಾತ್ರ ಊಟ ಮಾಡಬೇಡಿ. ನೀವು ಎಷ್ಟೇ ಸಿಂಪಲ್ ಆದರೂ ಪರವಾಗಿಲ್ಲ, ಫುಟ್ಪಾತ್ ಆದರೂ ಪರವಾಗಿಲ್ಲ, ಪ್ಯೂರ್ ವೆಜ್ ಸಿರ ಸಿಗೋ ಜಾಗದಲ್ಲೇ ಊಟ ಮಾಡಿ. ಏಕೆಂದರೆ ಸ್ವಲ್ಪನಾದರೂ ಕೂಡ ಮಿಕ್ಸ್ ಆಗೇ ಆಗಿರುತ್ತೆ. ಇಲ್ಲಿ ಸರಗಳ ಕಲೆಕ್ಷನ್ನು ತುಂಬಾ ಚೆನ್ನಾಗಿತ್ತು. ಮತ್ತು ಅದು ಮಣಿಗಳ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಟೂ ಹಂಡ್ರೆಡ್ ರುಪೀಸ್ ಮತ್ತು ಒನ್ ಫಿಫ್ಟಿ ಈಗ ಹೇಳಿದರು. ಇದು ಇಷ್ಟು ಕಾಸ್ಟ್ಲಿ ಅಂತಲೂ ಕೂಡ ಹೇಳಲಿಲ್ಲ. ಈಗೆಲ್ಲ ನೀವು ಯಾವುದೇ ರೀತಿ ಒಂದು ಈ ರೀತಿ ಮಣಿ ಸರ ತೊಗೊಳಕ್ಕೋದ್ರೆ ಒಂದು ನೂರು ರೂಪಾಯಿ ಇದ್ದೇ ಇರುತ್ತೆ. ನಾನು ಇನ್ನೊಂದು ಹೇಳ್ತೀನಿ, ಈ ರೀತಿ ಸರ ಕಲೆಕ್ಷನ್ ನಿಮ್ಗೇನಾದರೂ ಕೂಡ ಕಮ್ಮಿ ದುಡ್ಡಿನಲ್ಲಿ ಖರೀದಿ ಮಾಡಬೇಕು ಅಂದರೆ ಲೋಕಲ್ ಟ್ರೈನ್ ಒಳಗಡೆ ಪ್ರತಿನಿತ್ಯ ಜರ್ನಿ ಮಾಡೋರಿಗೆ ಗೊತ್ತೇ ಇರುತ್ತೆ. ನಂದು ಆಲ್ಮೋಸ್ಟ್ ನಂದು ಸರಗಳು ನನ್ನ ರೈಲ್ ಒಳಗಡೆನೇ ತೊಗೊಂಡಿರುವಂಥದ್ದು. ಈ ರೈಲ್ ಒಳಗಡೆಗೆ ಮಾರಲಿಕ್ಕೆ ಅಂತ ಬರ್ತಾರೆ, ಒಳ್ಳೆ ಮಸ್ತ್ ಕಲೆಕ್ಷನ್ ಇರುತ್ತೆ. ಇದು ಇಯರಿಂಗ್ಸ್ ಇರ್ಬೋದು, ರಿಬ್ಬನ್ಸು, ಕ್ಲಿಪ್ಗಳು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸರಗಳು ಕೂಡ ಅಷ್ಟೇ, ಅವರು ಹೇಳ್ತಾರೆ ಟೂ ಹಂಡ್ರೆಡ್ ಒನ್ ಫಿಫ್ಟಿ ಅಂತ, ಅಷ್ಟು ಕೊಡೋಕೆ ಹೋಗಬಾರ್ದು. ಹಂಡ್ರೆಡ್ ರುಪೀಸ್ ಮಾಡ್ಕೊಂಡು ಅಂದರೆ ಒಂದೊಂದು ಸ್ವಲ್ಪ ಬಾರ್ಗಿನ್ ಮಾಡ್ಕೊಂಡು ತೊಗೊಂಡ್ರೆ ಒಳ್ಳೆ ಬೆಸ್ಟ್ ಕಲೆಕ್ಷನು ಮತ್ತು ಕಮ್ಮಿ ಹಣದಲ್ಲಿ ನಾವು ತೊಗೋಬೋದು. ನಾನು ಅಲ್ಲಿ ತಿನ್ನಲಿಲ್ಲ ಅಂದ್ಬಿಟ್ಟು ನೋಡಿ ವೆಜ್ ಇರೋ ಜಾಗಕ್ಕೆ ನನ್ನ ಗಂಡ ಕರ್ಕೊಂಡು ಬಂದೇ ಬಿಟ್ಟರು. ಹೆಂಗಾದ್ರೂ ಮಾಡಿ ಅವ್ರಿಗೆ ಅವ್ರಿಗೆ ನಾನು ತಿನ್ನಿಸ್ಬೇಕು, ಏನಾದರೂ ತಗೋ, ಒಟ್ನಲ್ಲಿ ಏನಾದರೂ ಒಂದು ತಿನ್ನು ಅಂತ ಹಠ ಮಾಡ್ಕೊಂಡು ಈಗ ಫೈನಲಾಗಿ ನೂಡಲ್ಸ್ ತೊಗೊಂಡು. ಏಕೆಂದರೆ ನಾನು ನೂಡಲ್ಸ್ ನೂಡಲ್ಸು ಚೈನೀಸ್ ಇದೆಲ್ಲ ತಿಂದು ಸುಮಾರು ಒಂದು ತಿಂಗಳಾಗಿದೆ. ಊರಿಗೆ ಹೋಗಬೇಕಾದ್ರೆ ಟ್ರೈನಲ್ಲಿ ತಿಂದಿದ್ದಂಥದ್ದು, ಇನ್ನು ಅಲ್ಲಿಂದ ಬಂದಮೇಲೆ ಹಾಂ ತರ್ಟಿ ಫಸ್ಟ್ ದಿನ ತಿಂದಿದ್ದಂಥದ್ದು. ನೂಡಲ್ಸ್ ತಿಂದಿರಲಿಲ್ಲ ಅವತ್ತು, ಫ್ರೈಡ್ ರೈಸು ಮತ್ತು ಚಿಲ್ಲಿನೇನೋ ತಿಂದಿದ್ದು ಅನ್ನಿಸ್ತದೆ ಅವತ್ತೇ ಲಾಸ್ಟು. ಇನ್ನು ನಮ್ಮದು ಹೋಟೆಲು ಕೂಡ ಹೋಯಿತು ಮತ್ತು ಉಪವಾಸನೂ ಕೂಡ ಶುರುವಾಯ್ತಲ್ಲ, ಹಾಗಾಗಿ ಚೈನೀಸ್ ಐಟಮ್ಸ ನಾನು ತಿಂದಿರಲಿಲ್ಲ. ಹಾಗಾಗಿ ನೂಡಲ್ಸ್ನ ತೊಗೊಂಡೆ, ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ಅಂದರೆ ಓಕೆ, ಐವತ್ತು ರೂಪಾಯಿ ಕ್ವಾಂಟಿಟಿ ಕಮ್ಮಿ ಕೊಟ್ಟರು. ಅಂದರೆ ನಮ್ಮ ಹೋಟೆಲ್ಗಳಲ್ಲೆಲ್ಲ ನಾವು ಕೊಡ್ತೀವಲ್ಲ, ಅಲ್ಲಿ ಒಂದು ನಮ್ಮ ಹತ್ರ half fried rice eighty rupees ಇರುತ್ತೆ, ಏಯ್ಟಿ ನೈಂಟಿ ಇರುತ್ತೆ. ಒಂದು ಒಬ್ಬರು ಮನುಷ್ಯರಿಗೆ ಹೊಟ್ಟೆ ತುಂಬಂಗೆ ಕೊಡ್ತೀವಿ. ಇದು ಜಾತ್ರೆ ಅಲ್ವರ, ಸ್ವಲ್ಪ ಕಾಸ್ಟ್ಲಿ ಇದ್ದೇ ಇರುತ್ತೆ. ಮತ್ತು ಇನ್ನೇನು ಕೂಡ ಶಾಪಿಂಗು ಅಂತ ಏನೂ ಮಾಡಲಿಲ್ಲ. ಮತ್ತು ಇನ್ನು ನನ್ನ ಮಕ್ಳಿಗೂ ಕೂಡ, ಈಗ ನನ್ನ ಮಗಳಿಗೂ ಕೂಡ ಅದನ್ನು ತೊಗೊಳ್ಬೇಕು ಇದನ್ನು ತೊಗೋಬೇಕು, ಏನು ಅವಳೇನು ಓದಿದ ಜಾಗದಲ್ಲೇ ಅದು ಬೇಕು ಇದು ಬೇಕು ಅಂತ ಅಂದರೆ ಇಷ್ಟಪಡೋದಿಲ್ಲ. ಈ ಇತ್ತೀಚೆಗೆ ಗೊತ್ತಲ್ಲ ಹುಡುಗಿರುಗಳಿಗೆ ಆನ್ಲೈನಲ್ಲೇ ನೋಡ್ಕೊಂಡು ಅದರಲ್ಲೇ ತರಿಸ್ಕೊಂಡಿರ್ತಾರೆ. ಇನ್ನು ನನ್ನ ಮಗನೂ ಕೂಡ ಸ್ವಲ್ಪ ದೊಡ್ಡನಾದ, ಬಲೂನ್ ಬೇಕು, ಆಟ ಆಡೋ ಸಾಮಾನು ಬೇಕು, ಆ ಥರ ಏನು ಹಠ ಮಾಡಲ್ಲ. ಈಗ ನಾವು ಫೈನಲಿ ಇಲ್ಲಿ ನೋಡಿ, ಇಲ್ಲಿ ರಾಮ್ ರಾಟೆಗಳೆಲ್ಲ ಇದ್ದಾವಲ್ಲ, ಆಟ ಆಡೋ ಜಾಗಕ್ಕೆ ಬಂದ್ವಿ. ಇಲ್ಲಿ ಅಂತೂ ನಮ್ಮ ಯಜಮಾನ್ರ ಹತ್ರ ಬೈಸ್ಕೊಂಡೆ ನಾನು. ಯಾಕೆ ಬೈಸ್ಕೊಂಡೆ ಅಂತ ಹೇಳ್ತೀನಿ. ಇದುವರೆಗೂ ನನ್ನ ಮಕ್ಳುಗಳನ್ನ ನಾನು ಯಾವುದ್ರ ಮೇಲೂ ಕೂಡ ಕೂರಿಸಿಲ್ಲ. ಈಗ ಒಂದು ಮೂರು ವರ್ಷದ ಜಾತ್ರೆಯಲ್ಲಿ ದೋಣಿ ಥರ ಇರುತ್ತಲ್ಲ, ಅದರಲ್ಲಿ ನಾನು ಕುಶಾಲ್ ಅಂದರೆ ನಾವು ನಾಲ್ಕು ಜನನೂ ಕೂಡ ಕೂತಿದ್ವಿ. ಕೂತಾದ್ಮೇಲೆ ನನಗೆ ಮತ್ತು ಕುಶಾಲ್ಗೆ ವಾಂತಿ ಆಗಿತ್ತು. ಅದೇ ಫಸ್ಟು ಅದೇ ಲಾಸ್ಟು ಕೂಡ. ಮತ್ತಿನ್ನೆಲ್ಲೂ ಕೂಡ ನಾವು ಕೂತ್ಕೊಳ್ಳೇ ಇಲ್ಲ. ಜಾತ್ರೆಗೆ ಹೋಗೋದಿಲ್ಲ ಅಂತಲ್ಲ, ಪ್ರತಿ ವರ್ಷವೂ ಕೂಡ ಜಾತ್ರೆಗೆ ಬರ್ತೀವಿ, ನಮ್ಮ ಮನೆ ಹತ್ರನೇ ಇರುತ್ತೆ. ಹೋಗುವಷ್ಟರೊಳಗಡೆ ಇಲ್ಲಾಂದರೆ ಎರಡು ಮೂರು ಸಲನಾದರೂ ಕೂಡ ಬಂದು ಹೋಗ್ತೀವಿ. ಆದರೆ ಇದ್ರ ಮೇಲೆ ನಾನು ಕೂರಿಸ್ಲೇ ಇಲ್ಲ. ನಮ್ಮ ಮಕ್ಳುಗಳು ಚಿಕ್ಕವು, ಎಲ್ಲಿ ಭಯ ಪಡ್ತವೋ, ಏಕೆಂದರೆ ನನಗೆ ಕೂತ್ಕೊಳ್ಳೋಕ್ಕೆ ನನಗೆ ಭಯ ಆಗುತ್ತೆ, ನನಗೆ ತಲೆ ಸುತ್ತದಂಗಾಗಿ ವಾಂತಿ ಬರೋಂಗಾಗುತ್ತೆ. ಇನ್ನು ಅವ್ರನ್ನ ನಾನು ಹೆಂಗೆ ಕೂರ್ಸ್ಕೊಂಡು ಕೂತ್ಕೊಳ್ಳೋಣ, ಇನ್ನು ಅವರೊಬ್ಬರನ್ನೇ ಹೇಗೆ ಕೂರ್ಸೋಣ ಅಂತ ಅಂದ್ಕೊಂಡೇ ಜಾಸ್ತಿ ಇದು ಮಾಡ್ಕೊಂಡು ಬಂದು ಈಗ ನೋಡಿ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಭಯ. ಈಗ ಇವ್ರ ಪಪ್ಪ ಹೇಳ್ತಿದ್ರು, ಮಕ್ಳುಗಳನ್ನ ಹೆಂಗೆ ಬೆಳೆಸಿದ್ಯೋ ಏನೋ, ಎಷ್ಟು ಸಣ್ಣ ಸಣ್ಣ ಮಕ್ಳುಗಳೆಲ್ಲ ಎಷ್ಟು ಧೈರ್ಯ ಮಾಡ್ಕೊಂಡು ಕೂತ್ಕೊಂಡವೆ, ನಮ್ಮ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ಬಿಟ್ಟು ಅಂತ ಒಂಥರ ಬೇಜಾರದಲ್ಲಿ ಹೇಳ್ತಾಯಿದ್ರು, ಅವರಿಗೆ ಡೈರಿಂಗೇ ಇಲ್ಲ ಅಂತ. ಈ ಥರದ್ದೆಲ್ಲ ಆಟ ಆಡ್ತಾರೆ ಜಾತ್ರೆಗೆ ಬಂದರೆ. ಈ ಥರದ್ದೆಲ್ಲ ಎಷ್ಟು ಬೇಕಷ್ಟು ಆಟ ಆಡಿ. ಮತ್ತು ಇನ್ನು ರಿಂಗ್ ಹಾಕೋದು ಅದೆಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ. ಅದ್ರ ಮೇಲೆ ಕೂತ್ಕೊಳ್ಳಿಕ್ಕೆ ಕೂರಿಸ್ಲೇ ಇಲ್ಲ.
ಮತ್ತು ದೋಣಿನಲ್ಲೂ ಕೂಡ ಕೂತ್ಕೋತಾರೆ.
ನಿಜವಾಗ್ಲೂ ಕೆಲವೊಂದು ಸಲ ನಾವು ಮಕ್ಕಳು ಬೆಳೆಸೋದ್ರಲ್ಲಿ ತುಂಬಾ ತಪ್ಪು ಮಾಡ್ತೀವಿ ಅಂತ ಹೇಳ್ಬೋದು. ಧೈರ್ಯ ಮುಖ್ಯ. ಈಗ ನಮಗೆ ಧೈರ್ಯ ಇಲ್ಲ ಅಂದ್ಬಿಟ್ಟು ನಮ್ಮ ಮಕ್ಕಳನ್ನು ಕೂಡ ನಾವು ಹಾಗೇ ಬೆಳೆಸ್ಬಿಡ್ತೀವಿ. ಒಂಥರ ಬೇಜಾರಾಯಿತು ನನಗಂತೂ. ಆಮೇಲೆ ಪುಣ್ಯಂಗೆ ಕೂತ್ಕೊಳ್ಳವ, ನೀನಾದರೂ ಕೂತ್ಕೋ, ಅವ್ನು ಬೇಡ ಅಂತ ಅವ್ನು ಅಳೋಕೆ ಶುರು ಮಾಡ್ದ, ನಾನೇ ಕೂತ್ಕೋಬಾರ್ದು ಅಂತ. ಅವನು ಹೇಗೆ ಅಂತ ನಮಗೆ ಗೊತ್ತು, ತುಂಬಾ ಸಾಫ್ಟು ನನ್ನ ಮಗ. ಈಗ ಅವ್ನು ಬುಕ್ಸ್ ಇಟ್ಕೊಂಡು ಓದು ಅಂತ ಅಂದ್ಬಿಟ್ರೆ ಬೇಕಾದರೆ ನೀವು ಎರಡು ಗಂಟೆನಲ್ಲಿ ಓದಿ ಮುಗಿಸೋವಂಥದ್ದು ಅರ್ಧ ಗಂಟೆನಲ್ಲಿ ಮುಗಿಸ್ಬಿಡ್ತಾನೆ. ಆದರೆ ಈ ರೀತಿಯಲ್ಲಿ ಅವ್ನಿಗೆ ಆಗೋದೇನ ಇಲ್ಲ. ತುಂಬ ಹೆಲ್ತಲ್ಲಿ ತುಂಬಾ ನಾಜೂಕು ಅವನು. ಒಬ್ಬನೇ ಒಬ್ಬನೇ ಅಂದ್ಕೊಂಡೆ ಏನೋ, ಇಲ್ಲ ಏನು ಅಂದ್ಕೊಂಡು ಬೆಳೆಸಿದ್ನೋ ಏನೋ, ತುಂಬಾ ನಾಜೂಕಾಗಿ ಬೆಳೆಸ್ತು. ಈಗ ಇಲ್ಲಿ ಕೇಳ್ತಾ ಇದ್ದೀವಿ ನೋಡಿ, ಅವನಿಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ, ಅಳ್ತಾ ಇದ್ದಾನೆ, ಅತ್ತ ಕೂಡ ತುಂಬ. ಮತ್ತು ನಾ ಅವಳಿಗೆ ಹೇಳಿದ್ರೆ ಅವಳು ಹೇಳಿದ್ಲು, ಪಪ್ಪ ನೀವು ಇನ್ನೂ ಒಂದೆರಡು ಮೆಟ್ಲೇ ಹತ್ಸಿಲ್ಲ, ಈಗ ಸಡನ್ನಾಗಿ ಹೋಗಿ ಹತ್ತನೇ ಮೆಟ್ಲಲ್ಲಿ ಹತ್ತಿ ಅಂತಂದರೆ ಈಗ ಒಂದೇ ಸಲ ಬೆಟ್ಟ ಹತ್ತು ಅಂದರೆ ನನಗೇನು ಹತ್ತಕ್ಕಾಗುತ್ತಾ, ನನಗೂ ಭಯನೇ ಅಂತಂದರು. ಈಗ ಫೈನಲಿಯಾಗಿ ನಮ್ಮ ಲಕ್ಕಿ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು. ಅವರಿಬ್ಬರು ಮಕ್ಳುಗಳು ನೋಡಿ, ನಮ್ಮ ಕುಶಾಲ್ಗಿಂತಲೂ ಕೂಡ ಅವನೇನು ನೋಡ್ತಿದ್ದೀರೋ ರೋಹಿತ್ತು ಕುಶಾಲ್ಗಿಂತಲೂ ಕೂಡ ಒಂದು ವರ್ಷ ಚಿಕ್ಕವನು. ಮತ್ತು ಇನ್ನು ರಿಯಾ ಕುಶ್ ನಮ್ಮ ಕುಶಾಲ್ ಏಜೋಳು ನೋಡಿ.
ಈ ಮಕ್ಳುಗಳು ಧೈರ್ಯವಾಗಿ ನಾವು ಅಲ್ಲಿ ಕೂತ್ಕೋತೀವಿ ಅಂತ ಹೋಗ್ತಿದ್ದಾರೆ. ನಾನು ಪುಣ್ಯ ಡಿಗ್ರಿ ಫಸ್ಟ್ ಇಯರ್ ಡಿಗ್ರಿ ಆಗೋ ಹುಡುಗಿನೂ ಕೂಡ, ಏಯ್ಟೀನ್ ತುಂಬಿರೋ ಹುಡುಗಿನೂ ಕೂಡ ನಾವು ಭಯಪಡಿಸಿ ಇಟ್ಟಿದ್ದೀವಿ, ಭಯ ತುಂಬಿಸಿದ್ದೀವಿ. ಹಾಗಾಗಿ ಅವ್ರು ಹೇಳಿದರು, ರಿಯಾರಮ್ಮ ಹೇಳಿದರು, ಇಲ್ಲ ನಾನು ಕರ್ಕೊಂಡು ಹೋಗ್ತೀನಿ, ಏನಿಲ್ಲ ಬಾ ಅಂತ. ಮತ್ತು ರಿಯಾ ಹೇಳಿದ್ಲು, ಇಲ್ಲ ಅಕ್ಕ ಬಾ, ಭಯ ಆಗೋದಿಲ್ಲ ಅಂತ. ನೋಡಿ ಫೈನಲಿಗೆ ಹೋಗಿ ಆಟ ಆಡ್ಕೊಂಡು ಬಂದರು. ನನಗಂತೂ ಅಯ್ಯೋ ಭಯ ಆಯ್ತಿತ್ತು, ಎಷ್ಟೊತ್ತಿಗೆ ನನ್ನ ಮಕ್ಕಳು ಕೆಳಗಡೆ ಇಳಿತಾರಪ್ಪ ಅಂತ ಅನ್ನಿಸ್ತಾ ಇತ್ತು.
ಇಲ್ಲಿಂದ ಪ್ರಶಾಂತ್ ಎಲ್ಲ सब ಕಳ್ಸಿರ್ತಾರೆ. ಫೋನ್ ಪಕಡ್ನೆ ಕಾ ಬ್ಯಾಲೆನ್ಸ್ ನಹೀ है, ಬಾಲಿ ಉಡ್ತಾ रहता है.
अरे फोन पकड़ने को छोड़ो, तू आंखें खुला करके तो दुनिया देखो.
वही ना, फोन क्या ಅಲ್ಲ.
ಏನ್ ರಿಗ್ರೆಟ್ ಆಗ್ಬೇಡ ಅಂತ ಅನ್ಕೋ. ಅಟ್ಲೀಸ್ಟ್ ನಾನು ಮೇ ಕೂತಿದ್ದೆ.
ಹತ್ತು ರೌಂಡ ತಿರುಗಿಸಿದ್ರು. ಹತ್ತು ರೌಂಡಲ್ಲಿ ಮಮ್ಮಿ ನಾನು ಒಂದೇ ರೌಂಡಲ್ಲಿ ಒಂಚೂರು ಕಣ್ಬಿಟ್ಟು ನಾನು ನೋಡಿದೆ, ಇಡೀ ಬಾಂದ್ರನೇ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಎಲ್ಲರೂ ಕಿರ್ಚ್ಕೊಂಡು ಎಂಜಾಯ್ ಮಾಡ್ತಿದ್ರು. ನನಗೆ ಅಯ್ಯೋ ಅಂದ್ಕೊಂಡು ಭಯ ಆಯ್ತಿತ್ತು ಮಮ್ಮಿ, ಈಗಲೂ ಒಂಥರ ಬೇಜಾರಾಯ್ತೈತೆ, ಒಂದು ಸಲ ನಾನು ಕಣ್ಬಿಟ್ಟು ನೋಡಬೇಕಾಗಿತ್ತು ಅಂತ. ನನಗೆ ಕಣ್ಬಿಟ್ರೆ ಎಲ್ಲಿ ಬಿದ್ದೇ ಬಿಡ್ತೀನೇನೋ ಭಯ ಆಯ್ತಿತ್ತು ಅಂತ. ನಾನು ಅದಕ್ಕೆ ಹೇಳಿದೆ, ಓಕೆ ಪರವಾಗಿಲ್ಲ, ಒಟ್ನಲ್ಲಿ ಕೂತಿದ್ದಲ್ಲ ಅನ್ನೋದೊಂದು ಖುಷಿ ಇದೆಯಲ್ಲ, ಇರಲಿ ಬಿಡು, ಇನ್ನು ನೆಕ್ಸ್ಟ್ ಟೈಮ್ ನೀನು ಇನ್ನೂ ಧೈರ್ಯ ಮಾಡ್ಕೊಂಡು ಕೂತ್ಕೊಳ್ಳಿವಂತೆ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನನ್ನ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಿ, ನಿಜವಾಗ್ಲೂ ಕೂಡ ನನ್ನ ಥರ ನನ್ನ ಮಕ್ಳುಗಳನ್ನ ಬೆಳೆಸಬೇಡಿ. ನಿಜವಾಗ್ಲೂ ತುಂಬ ನಾಜೂಕಾಗಿ ಬೆಳೆಸ್ದೆ. ಅವ್ರಿಗೆ ಈಗೊಂದು ಎದುರುಗಡೆರು ಏನೋ ಜಗಳ ಮಾಡ್ತಿದ್ದಾರೆ ಅಂದರೂ ಕೂಡ ಅವ್ರಿಗೆ ಅಂದರೆ ಎದುರುಗಡೆ ವಾದಕ್ಕೆ ಇವರು ಕೂಡ ಅದಕ್ಕೆ ಸರಿ ಸಮಾನವಾಗಿ ವಾದ ಮಾಡಲಿಕ್ಕೂ ಕೂಡ ನನ್ನ ಮಕ್ಳ ಹತ್ರ ಧೈರ್ಯ ಇಲ್ಲ. ಆ ಥರ ಅಂದರೆ ಮುಂಬೈಗೆ ಬಂದ್ವಿ ಅಲ್ವರ, ಮುಂಬೈ ವಾತಾವರಣ ಎಷ್ಟು ದೊಡ್ಡ ಸಿಟಿ, ಇಲ್ಲಿ ಎಷ್ಟು ಓಪನ್ ಆಗಿರ್ತಾರೆ ಹುಡುಗಿರು ಹುಡುಗರಾಗಿರ್ಬೋದು. ಹಾಗಾಗಿ ನನಗೆ ಎಷ್ಟು ತುಂಬಾ ಓಪನ್ ಆಗಿರ್ತಾರೆ. ಈ ಥರದಲ್ಲಿ ನನ್ನ ಮಕ್ಕಳನ್ನ ಬೆಳೆಸೋದು ಬೇಡ, ಅಂದರೆ ಬೆರೆಸೋದು ಬೇಡ ಅವ್ರ ಜೊತೆ ಅಂದ್ಬಿಟ್ಟು ಸ್ಕೂಲಿಗೂ ಕೂಡ ನನ್ನ ಮಗಳಿಗೂ ಟೆಂತ್ ಮುಗಿಯೋವರೆಗೂ ಜೊತೆಯಲ್ಲಿ ನಾನೇ ಕರ್ಕೊಂಡೋಗಿವೆ. ಪಕ್ಕದಲ್ಲಿ ಸ್ಕೂಲಿದ್ದರೂ ಕೂಡ ನಾನೇ ಕರ್ಕೊಂಡೋಗಿವೆ, ನಾನೇ ಕರ್ಕೊಂಡು ಬಂದುಬಿಡಿವೆ. ಇಲ್ಲಿ ಈಗ ಕುಶಲ್ ಸ್ಕೂಲ್ನಲ್ಲೂ ಕೂಡ ಅಷ್ಟೇ, ಐದನೇ ಕ್ಲಾಸಿಗೆ ಬಂದ ತಕ್ಷಣವೇ ಯಾ ತುಂಬ ಅಂದರೆ ಕಮ್ಸೆ ಕಮ್ ಏಯ್ಟಿ ಪರ್ಸೆಂಟ್ ಮಕ್ಳುಗಳು ಅವರೇ ಹೋಗಿ ಅವರೇ ಬರ್ತಾರೆ. ನಾನು ಇವಾಗಲೂ ಕೂಡ ಕುಶಲ್ನ ನಾನು ಕರ್ಕೊಂಡೇ ಹೋಗ್ತೀನಿ, ಕರ್ಕೊಂಡೇ ಬರ್ತೀನಿ. ಆ ಥರದಲ್ಲೂ ಕೂಡ ಹೆಚ್ಚು ಇಷ್ಟು ಕೂಡ ಇದಾಗಿ ಬೆಳೆಸ್ಬಾರ್ದು. ಓಕೆ ಪರವಾಗಿಲ್ಲ, ನಾನು ಬೆಳೆಸ್ತಿರೋ ರೀತಿ ಸರಿ ಇದೆ ಅಂತ ಒಂದೊಂದು ಸಲ ನನಗೇನೆ ಖುಷಿ ಆಗ್ತದೆ, ಒಂದೊಂದು ಸಲ ಇಲ್ಲ, ಈ ದುನಿಯಾ ತುಂಬ ಖರಾಬು, ಈ ಈ ಪ್ರಪಂಚದಲ್ಲಿ ಬದುಕಬೇಕು ಅಂದರೆ ತುಂಬ ಧೈರ್ಯ ಬೇಕು, ಮಾತಿನ ಚಕಮಕಿ ಕಲ್ತಿರಬೇಕು. ಈಗ ನಮ್ಮ ಥರನೇ ನಮ್ಮ ಮಕ್ಳು ಆಗೋದು ನಾನು ಬಿಡಬೇಕು ಮಕ್ಕಳನ್ನ ಓಪನ್ ಅಪ್ ಆಗಿ ಅನ್ನಿಸ್ತದೆ. ಆದರೆ ಗೊತ್ತಿಲ್ಲ ನನಗೆ ಹೇಗೂ ಅಂತ.
ಹೆಂಗಾಯ್ತು ಫಸ್ಟ್ ಟೈಮ್ ಕೂತಿದ್ದು, ಹೆಂಗನ್ನಿಸ್ತು?
ನನಗೆ ಆಕ್ಚುಲಿ ಈಗ ರಿಗ್ರೆಟ್ ಆಯ್ತೈತೆ, ಯಾಕಂದ್ರೆ मैंने आँख नहीं खोला था.
ಮೇರೆ ಖೋಲಾ ಥಾ.
ಕಣ್ಣು ಬಿಟ್ಟಿರ್ಲಿಲ್ಲ ನಾನು. ನನ್ನ ಇನ್ನೊಬ್ಳು ಖುಷ್ ಫ್ರೆಂಡೇ ನನ್ನ ಜೊತೆ ಕುತ್ಕೊಂಡಿಲ್ಲ. ಅವಳು ಅವರಿಬ್ರು ಅಕ್ಕ ತಮ್ಮ, ತುಂಬ ಡೇರಿಂಗು. ಅವಳು ಅಂತಿದ್ಲು, ಅಕ್ಕ ಹೆದ್ರುಕೋಬೇಡಿ, ಏನಾಗಲ್ಲ, ಕಣ್ಬಿಡ್ಬೇಡಿ, ಮೇಲ್ಗಡೆ ನೋಡಿ ಅಂತ. ಅವಳು ನನಗೆ ಕೈ ಹಿಂಗೆ ಲಾಕ್ ಮಾಡಿದ್ಲು. ನಾನು ಲಾಸ್ಟ್ ಲಾಸ್ಟಲ್ಲಿ ನೋಡಿದೆ, ಫುಲ್ ಬ್ಯಾಂಡ್ರಾ ಕಾಣಿಸ್ತಿತ್ತು, ಲೈಟಾಗಿ ಚೆನ್ನಾಗಿತ್ತು. ಆದರೆ ತೆಗಿಬೇಕಾಗಿತ್ತು ಕಣ್ಣು. ನನಗೆ ಹೆದರಿಕೆ ನನ್ಗೆ ಇದ್ದಕ್ಕೆ ನಾನು ಕೆಳಗಡೆ ಜಿಂದ ಅಂದರೆ ಜೀವಂತ ಆಗಿ ಬರಬೇಕು, ಅದೇ ನಂದು ಏಮ್ ಇದ್ದಿದ್ದು.
ಬರ್ತೀವಿ. ನಾನು ಒಂದ್ ಸೆಕೆಂಡು ಮೊದಲು ಸ್ಟಾರ್ಟಿಂಗ್ ಎರಡು ರೌಂಡ್ ಅಲ್ಲಿ ಬರೀ ಒಂದು ಹತ್ತು ಸೆಕೆಂಡು ಅದು ಮೇಲ್ಗಡೆ ಹೋಗಿ ಕೆಳಗಡೆ ಬರ್ತದೆ. ಅವಾಗ ಬಂದು ಕಣ್ಣು ಮುಚ್ಚಿದ, ಬಾಕಿ ಎಲ್ಲ ಟೈಮಲ್ಲಿ ಕಣ್ಣು ಓಪನ್ ಆಯ್ತು.
ನಂಗೆ ಒಂದು ಇನ್ನೊಂದು ಹೆದರಿಕೆ, ಯಾಕಂದ್ರೆ ಇವ್ನು ಆಂಟಿ ಜೊತೆ ಕೂತಿದ್ದಾನೆ, ಇನ್ನೊಬ್ಬ ಅವನು ಚಿಕ್ಕವನು, ಅವನು ಹೆದರ್ಕೋತಾನಂತ. ನಾನು ಇವಳಿಗೆ ಕೇಳ್ತಿದ್ದೆ, ನನ್ನ ತಮ್ಮನ್ ನೋಡು, ಅವನ್ನ ನೋಡು, ಖುಷಿ ಅಲ್ಲ ನೋಡು ಅಂತ ಅಂತ ಇದ್ದೆ.
ಕೇಳ್ತಿದ್ದೆ. ನನಗೆ ಇವಂದು ಏನು ಹೆದರಿಕೆ ಆಯ್ತಿತ್ತು ಅಂದರೆ ಇವಂದು ಆ್ಯಟಿಟ್ಯೂಡು ಅಂದರೆ ಅವನಿಗೆ ಚಕ್ಕರ್ ಬಂದರೂ ಕೂಡ ಮಮ್ಮಿ ಹತ್ರ ಹೇಳಲ್ಲ.
ಹಾ, ಅವ್ನು ಹೇಳಲ್ಲ, ಯಾಕಂದ್ರೆ ಅವ್ರಿದಾರಂತ.
This is called self attitude.
ಹಾಂ,
ಇದು ಇರಬೇಕು ಪ್ರತಿಯೊಬ್ಬರು ಜನದಲ್ಲಿ.
ಆದರೆ ಓವರು ಕೂಡ ಇರಬಾರ್ದು. ಅದಕ್ಕೆ ಇವ್ನಿಗೆ ವಾಂತಿ ಬರ್ತಾ ಇದ್ರು ಕೂಡ ಎಲ್ಲಿ ಮಾಡ್ತಾ ಇಲ್ವೋ, ಆಮೇಲೆ
ನಾನು ಅನ್ಕೊಂಡಿದ್ದೆ
ಅರೆ ನೈ
ಎಲ್ಲಿ ತಲೆ ಸುತ್ತ
ಮೇಲ್ಗಡೆ
ಅರೆ ಮಮ್ಮ, ಅಲ್ಲಿಂದ
ಬಿದ್ದುಬಿಡ್ತು.
ಮೇಲ್ಗಡೆ ಫೋನ್ ತಗೊಂಡ್ ಹೋಗಿ,
ಮಮ್ಮ ಅದು ಒಂಥರ ಎಕ್ಸ್ಪೀರಿಯನ್ಸ್ ಬೇರೆ. ವಾಂತಿ ಬಂದ್ರೆ ಹಿಂಗೆ ಮಾರ್ಬಿಡೋದು, ಕೆಳಗಡೆ ಎಲ್ಲರೂ ಸುತ್ತಿರ್ತಾರೆ.
ನಾನು ಅನ್ಕೊಂಡೆ ಫೋನ್ ತಗೊಂಡೋಗಿ ಮೇಲ್ಗಡೆಯಿಂದ ಸ್ನ್ಯಾಪ್ ತೆಗಿನ, ಫೋಟೋ ತೆಗಿನ. ಫೋನ್ ತಗೊಂಡೋಗಿದ್ರೆ ಚಿಂದಿ ಆಗಿದೆ.
ಲಾಸ್ಟ್ ಟೈಮ್ ಬಂದಾಗ ಅವನು ವಾಂತಿ ಮಾಡ್ಕೊಂಡಿದ್ದ.
ಅಮ್ಮ ಮಮ್ಮ ನನ್ನದು ವಾಂತಿ ಅದು ಮಮ್ಮ ಲಾಸ್ಟ್ ಟೈಮ್ ಮಮ್ಮ ಹೇಳ್ಬಿಡಿ, ಮೂರು ವರ್ಷದ ಹಿಂದೆ ಬೋತಲ್ಲಿ ಕೂತಿದ್ವಲ್ವಾ, ಚೂರು ಚೂರು ಮಮ್ಮ ಇಷ್ಟ ಇಷ್ಟು ಟೀಕೆ.
ಕಾಶಿ ನಾನ್ ಕೊಟ್ಟಿದ್ದು ವೈಟ್ ಕ್ರೀಮು ಅದನ್ನ ಹಾಕ್ಲಿಲ್ವಾ?
ನಾನು ಅವಾಗ ಚಿಕ್ಕೋನು ಇದ್ದೆ, ಟೀಕೆ ನಾನು ಹೇಳ್ತಿದ್ದೀನಿ. ಈಗ ಆ ಥರ ಅಲ್ಲ, ಈಗ ಎಲ್ಲದ್ರಲ್ಲಿ ಕೂರ್ಸ್ ಮುಂದಿನ ಸಲ ಅದ್ರ ಕೂರನೇ ಇಲ್ಲ. ನಾ ಸುಬ್ಬು ಕೂತಿದ್ದಲ್ವ, ಅದು ಮೇಲ್ಗಡೆ ಕೆಳಗಡೆ ಹೋಯ್ತದೆ. ಇನ್ನೊಂದಿತ್ತು ಗೊತ್ತು, ನಾವು ನೋಡಿದ್ವಿ ಕಾರ್ ತರ ಇತ್ತು, ಹಿಂಗ್ ಮೇಲ್ಗಡೆ ಹಿಂಗೆ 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 ಗೋ ಅದು.
ಅದು ಈಸಿ ಇತ್ತು. ಸುಬ್ ಈಗ ನೋಡು, ಅಲ್ಲಿ ತುಂಬ ಅಂದರೆ ತುಂಬ ಡೇಂಜರ್ ಅಂತ ಅನ್ನೋದು ಅಂದರೆ ತುಂಬ ದೊಡ್ಡ ದೊಡ್ಡದು ಐದಿದ್ದು. ಐದರಲ್ಲಿ ಸುಬ್ಬು ಕೂತಿದ್ದೇನೆ ಎಕ್ದಮ್ ಲಾಸ್ಟು ಆ ಫೈನಲ್ಲಿ. ನೀವು ಕೂತಿದ್ದೊಂದು
ಆಕ್ಚುಲಿ ಆಕಾಶಬಾಣ ಸೆಕೆಂಡ್ ಅಲ್ಲಿ ಬರ್ತದೆ ಅದು. ಇನ್ನೊಂದು ಟೋರಾ ಟೋರಾ ಐತಲ್ಲ, ಇಲ್ಲಿ ನಾ ಹೋಗಿದ್ದೆ, ಅದ್ರಲ್ಲಿ ನಾ ಕೂತಿದ್ದೀನಿ.
ಹಾಂ ಅದು ಮತ್ತು ಹಿಂಗೆ ಹಾಂ ಫಸ್ಟು ಈಗ ನೀವು ಕೂತಿದ್ದು, ಸೆಕೆಂಡು ಒಳಗಡೆಗೆ ಹೋಗಿ ಹೊರಗಡೆ ಬರ್ತಿತ್ತಲ್ಲ, ಈಗ ಅವ್ರು ಕೂತ್ಕೊಳ್ಳೋಕೆ ಹೋಗ್ತಿದ್ರಲ್ಲ ಮಕ್ಕಳು ಅವರು.
ಮಮ್ಮ ಅದು ಬಿಲ್ಕುಲ್ ಮಮ್ಮ ಬಿಲ್ಕುಲ್ ಅದು ಈಸಿ ಮಮ್ಮ. ನೀವು ಅದು ಅನ್ಕೋತಿದ್ದೀರಾ ಐದಿತ್ತಲ್ವಾ, ನಂಬರ್ ಒನ್ ಅಲ್ಲಿ ಸುಬ್ಬು ಕೂತಿದ್ ಬರ್ತದೆ.
ಪೀಚೆ ಜಾಕೆ ಬಾತ್ ಕರ್ ಬೇಟಾ.
ನಂಬರ್ ಒನ್ ಹೋಯ್ತಿದ್ದಿಲ್ಲ, ಕೆಳಗಡೆನೂ ಹೋಯ್ತಿರ್ಲಿಲ್ಲ, ಹಿಂಗ್ ಹಿಂಗೆ ಸುತ್ತುತ್ತಿತ್ತಲ್ವ ಕಾರ್ ತರ, ಚೂರು ಸ್ಪೀಡಾಗಿ ಸುತ್ತುತ್ತಿತ್ತು ಅದು ಫೈವ್ ಅಲ್ಲಿ, ಸುಬ್ಬುದು ಫೋರ್ ಅಲ್ಲಿ, ಯಾಕಂದ್ರೆ ಅದು ಮೇಲ್ಗಡೆ ಕೆಳಗಡೆನೂ ಹೋಗೋದು. ಮತ್ತೆ ಮೂರನೇದು ಯಾವ್ದಿಲ್ಲನಾ, ಹಾ ಬೋತ್ ಟೀಕೆ ಬೋತ್ ಮೂರನೇದು.
ಬೋಟು
ಮತ್ತೆ ಎರಡನೇದು ಯಾವ್ದಿಲ್ಲನ, ಬ್ರೇಕ್ ಡಾನ್ಸು.
ಅದು ಕೂಡ
ಹ್ಮ್ ಬ್ರೇಕ್ ಡಾನ್ಸ್.
ಏ ಸಾರಿ ಮಮ್ಮ, ಎರಡನೇದು ಆಕಾಶಪಾನ, ಎರಡನೇದು ಆಕಾಶಪಾನ ಮತ್ತೆ ಅದು ತೇಡವಲ್ ಆಕಾಶಪಾನ.
ಬಾಪ್ರೆ.
ಫಸ್ಟ್ ಅಲ್ಲಿ ಬರೋದು ಬ್ರೇಕ್ ಡಾನ್ಸು, ಬ್ರೇಕ್ ಸೋಸರ್ ಮತ್ತೆ ಕಪ್ಪು.
ಆದ್ರೂ ನಂಗೆ ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಆಯ್ತು. ಈಗ ನೆಕ್ಸ್ಟ್ ಟೈಮ್ ಹೋದಾಗ ಕಂಡ್ಬಿಡ್ತೀನಿ.
ಟಿಕೆಟ್ ಇತ್ತು, ಆದರೆ ಅದ್ರಲ್ಲಿ ತಿರುಗಿಸಿದ ಎಷ್ಟು ರೌಂಡು ಪುಣ್ಯ? ಹತ್ತು ರೌಂಡು ಅಷ್ಟೇನೆಯಾ?
ಇದು ಒಂಬತ್ತು.
ಆದರೂ ಕೂಡ ಓಕೆ, ಪರವಾಗಿಲ್ಲ. ಇವ್ರು ಕೂತ್ಕೊಂಡ್ರಲ್ಲ, ಅದೇ ಒಂದು ಖುಷಿ ಆಯಿತು. ನಾವು ಆ್ಯಕ್ಚುಲಿ ಮೇಳ ಎಲ್ಲ ಸುತ್ಕೊಂಡು ಅದೊಂದು ಸ್ವಲ್ಪ ತಿಂದ್ಬಿಟ್ಟು ಬರ್ತಾ ಇದ್ದು, ಮನೆಗೆ ಬರ್ತಾ ಇರ್ಬೇಕಾರಲ್ವ, ಮನೆಗೆ ಬರ್ಬೇಕಾದ್ರೆ ಅವ್ರು ಸಿಕ್ಕಿದ್ರು. ಮತ್ತು ಅವ್ರು ಹೇಳಿದರು ಇನ್ನೊಂದ್ರಲ್ಲಿ ಕುತ್ಕೋಬೇಕಂತೆ. ಇವರು ಡೈಲಿ ಬ ಅವತ್ತು ಸಹ ಬಂದ್ಬಿಟ್ಟು ಕೂತಿದ್ರು. ಅದೊಂದು ಬಾಕಿ ಐತೆ, ಅದ್ರಲ್ಲಿ ಕೂತ್ಕೋಬೇಕು ಅಂತ ಹೇಳಿದ್ರು. ಅದು ಇವಳಿಗೆ ಏನೋ ಒಂಥರ ಅನ್ನಿಸ್ತು, ಹಾಂ ನನಗಿಂತ ತುಂಬ ಚಿಕ್ಕ ಮಗು ಕೂತ್ಕೋತಾ ಇದೆ, ಚಿಕ್ಕ ಹುಡುಗಿ, ನಾನೇ ಕೂರಬಾರ್ದು ಅಂತ. ಮತ್ತು ಇವ್ರ ಅಪ್ಪ ಹೇಳ್ತು, ಅದಕ್ಕೆ ರಿಯರಮ್ಮನುವ ಅವ್ರ ಜೊತೆ ಏನಾದರೂ ಕೂರಿಸ್ಬೋದು ಅನ್ನಂಗೆ ಅವಳು ಒಬ್ಳನ್ನೇ ಕಳಿಸ್ಬೇಕು ಅನ್ನೋದು ನಮ್ಮದಾಗಿತ್ತು. ಇವನು ಅಳಕ್ಕೆ ಶುರು ಮಾಡ್ಕೊಂಡ, ಮುಖ ಎಲ್ಲ ದಪ್ಪದ ಮಾಡ್ಕೊಂಡು, ಚಲೋ ಹೋಗಿ ಕೂತ್ಕೋ ಅಂತ. ನನಗೆ ಇವರು ಹತ್ತೇ ರೌಂಡು ನೂರು ರೂಪಾಯಿ ಇಸ್ಕೊಂಡ್ರು ಅಟ್ಲೀಸ್ಟ್ ಒಂದು ಇಪ್ಪತ್ತು ರೌಂಡ್ ಸುತ್ತಿಸ್ಬಾರ್ದ, ಅದೇನು ಬೇಗನೆ ಮುಗೀತು ಅಂತ ಇವ್ರು ಕೇಳ್ತಿದ್ರು. ನನಗೆ ನೂರು ರೂಪಾಯಿ ಹೋದ್ರೂ ಪರವಾಗಿಲ್ಲ ಒಂದು ಟಿಕೆಟ್ದು, ಸದ್ಯಕ್ಕೆ ಬೇಗ ಇಳ್ದು ಬಂದರೆ ಸಾಕಪ್ಪ ಮಕ್ಕಳು ಅನ್ನಂಗೆ ಆಗಿತ್ತು. ಇವನಿಗೆ ಲಾಸ್ಟ್ ಟೈಮ್ ಕೂಡ ವಾಂತಿ ಬಂದಿತ್ತು, ನನಗೆ ಅದು ಬೇರೆ ಭಯ.
ಮಮ್ಮ ಇಷ್ಟಿಷ್ಟು ಚೂರು ಅಂತ ಬರೆದ್ದು ಅದು ಲಾಸ್ಟ್ ಟೈಮ್ ಅಲ್ಲ ಮಮ್ಮ, ಮೂರ್ ನಾಲ್ಕು ವರ್ಷದ ಹಿಂದೆ ಮಮ್ಮ.
ಏನು?
ನೋಡಿ, ಹೀಗಿತ್ತು ಜಾತ್ರೆ ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.